ಡ್ರೆಸ್ ಇರಂಗಿದೆ
ஏதோ லேடிஸ் ட்ரெஸ் மாதிரி இருக்குது, சாரி மாதிரி. சாரி தான்
ಬ್ರೋ. ಏನು ಬ್ರೋ?
ப்ரோ. அங்கே ஏதோ நிற்கிற மாதிரி இல்லை?
ಎಲ್ಲಿ ಬ್ರೋ?
அங்கே பாருங்கள், இதை ஃபோக்கஸ் பண்ணுகிறேன் பாருங்கள், அந்த டெட் எண்டில்.
ಏ bro. Hi hello RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ತುಂಬ ದಿನ ಆದಮೇಲೆ ಒಂದು ದೊಡ್ಡ ಲೊಕೇಶನ್ ಬಂದಿದ್ದೀವಿ ಗೈಸ್. ಅದು ನಮ್ಮ ಬ್ರೋ ಸಪೋರ್ಟಿಂದ ಈ ಲೊಕೇಶನ್ಗೆ ಬಂದಿದ್ದು. ಸೊ ಆ್ಯಕ್ಚುಲಿ ತುಂಬ ದಿನದಿಂದ ಪ್ಲ್ಯಾನ್ ಇತ್ತು ಈಗ ಬರೋಕ್ಕೆ, ಮಾಡಲೇಬೇಕು ಈ ಲೊಕೇಶನ್ಗೆ. ಏನು ತುಂಬಾ ಸಸ್ಪೆನ್ಸ್ ಇದೆ ಗೈಸ್ ಈ ಅಬ್ಯಾಂಡೆಡ್ ಆಗಿರೋ. ಅದು ಹೇಳ್ತೀನಿ ನಿಮಗೆ, ಅವ್ರ ಬಾಯಿಂದನೇ ಹೇಳಿಸ್ತೀನಿ ನಿಮ್ಗೆ ಏನೇನು ಹೇಳ್ತಾರೆ ಅಂತ ಅವರೇ ಕೇಳಿಸ್ಕೊಳ್ಳಿ. ಬಟ್ ಅವ್ರದ್ದು ಚಾನಲ್ ಇದೆ, ಸೊ ಅವರೇ ಹೇಳ್ತಾರೆ ನಿಮಗೆ, ಎಲ್ಲ ಅವರೇ ಹೇಳ್ತಾರೆ. ಬಟ್ ನಾನು ಮತ್ತು ಈ ಲೊಕೇಶನ್ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಭಯಂಕರವಾಗಿದೆ ಗೈಸ್. ಇಲ್ಲಿ ನಡೆದಿರೋ ಘಟನೆ ಬಂದ್ಬಿಟ್ಟು ಅವ್ರು ಇನ್ನೂ ಬ್ರೋ ಇನ್ನೂ ಒಂಚೂರು ಸ್ಟೋರಿ ಹೇಳಿಲ್ಲ ಏನೇನು ನಡೆದಿದೆ ಅಂತ. ನಾನು ಕೇಳಿದ್ರೆ ಬ್ರೋ ಸಸ್ಪೆನ್ಸ್ ಬ್ರೋ, ತುಂಬಾ horror ಇದು. ಲೊಕೇಶನ್ ತೋರಿಸ್ತೀನಿ ನೋಡಿ ಹಂಗೇನೆ. ನೋಡಿದ್ರ ಗೈಸ್, ಆ್ಯಕ್ಚುಲಿ ಇನ್ನೂ ಕೆಳಗಡೆ ಇದೆ ಬೇಸ್ಮೆಂಟ್, ಇನ್ನೂ 2 ಇದೆ. ಸೊ ಲೊಕೇಶನ್ ನೋಡಿರ್ತೀರಾ. ಸೊ ಇಷ್ಟು ದೊಡ್ಡ ಲೊಕೇಶನ್ಗೆ ಬಂದಿದ್ದೀನಿ. ಸೊ ಇಷ್ಟು ದೊಡ್ಡ ಲೊಕೇಶನ್ ಬಂದ್ಬಿಟ್ಟು ಫಸ್ಟ್ ಟೈಮ್ ಗೈಸ್ ನನ್ನ ಚಾನಲಲ್ಲಿ. ಸೊ ಅವರು ಕೂಡ ತುಂಬಾ ರಿಸ್ಕ್ ತೊಗೊಂಡು ವೀಡಿಯೋಗಳನ್ನ ಒಬ್ಬರೇ ಮಾಡ್ತಿದ್ದಾರೆ. ಮತ್ತು ಈ ಲೊಕೇಶನ್ ಬಂದ್ಬಿಟ್ಟು ಸ್ವಲ್ಪ ಮೈನ್ ರೋಡ್ ಇರುತ್ತೆ ಗೈಸ್. ಸ್ವಲ್ಪ ವೆಹಿಕಲ್ಗಳು ಸೌಂಡ್ಸ್ ಇರುತ್ತೆ ಇಷ್ಟೊತ್ತಲ್ಲಿ, ಬಟ್ ನೈಟಲ್ಲಿ ಸ್ವಲ್ಪ ಇರ್ಬೋದು. ಸೊ ಅದು ಯಾಕಂದರೆ ತುಂಬಾ ರಿಸ್ಕ್ ಆಗಿರೋ ಪ್ಲೇಸು ಗೈಸ್ ಇದು. ನೈಟಲ್ಲಿ ಮಾತ್ರ ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ವೀಡಿಯೋ ಫುಲ್ವರೆಗೂ ನೋಡಿ. ಸೊ ಡೇಲಿ ಏನೇನಾಗುತ್ತೋ ನಂಗೆ ಗೊತ್ತಿಲ್ಲ, ಒಂದು ಸಲ ಕಂಪ್ಲೀಟಾಗಿ ತೋರಿಸ್ಬಿಡ್ತೀನಿ ಯಾವ ಥರ ಏನೇನಿದೆ. ಅದೇನೋ ಚೇರ್ ಥರ ಏನೋ ಗೊಂಬೆ ಥರ ಇದೆ ನೋಡಿ, ಏನಂತ ಗೊತ್ತಿಲ್ಲ ಅದು. ಬಿಡಿ ನೋಡೋದ, ನೈಟಲ್ಲಿ ಇದು ಮಾಡೋದ. ಇವತ್ತು ಜಸ್ಟು ನಿಮಗೆ ಬಿಲ್ಡಿಂಗ್ಸ್ ಏನೇನು ಯಾವ ಥರ ಯಾವ ರೀತಿ ಇರುತ್ತೆ ಡೇ ಟೈಮಲ್ಲಿ ಅಂತ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಈ ವಿಡಿಯೋ ನೋಡಿದ್ರೆ ನೈಟ್ ಟೈಮಲ್ಲಿ ಇನ್ನೂ ಎಕ್ಸ್ಪೀರಿಯನ್ಸು ನಿಮಗೆ ಅಲ್ಟಿಮೇಟಾಗಿ ಸಿಗುತ್ತೆ ಗೈಸ್. ಯಾಕಂದರೆ ಅಷ್ಟು ರಿಸ್ಕ್ ಇರೋ ಜಾಗಕ್ಕೆ ಬಂದ್ಬಿಟ್ಟು ಇವಾಗ ಡೇ ಟೈಮಲ್ಲಿ ನಮಗೆ ಇವಾಗ ಎಕ್ಸಿಟ್ ಹೇಗೆ ಹೋಗ್ಬೇಕಂತಲೇ ಗೊತ್ತಾಗ್ತಿಲ್ಲ. ಸೊ ತುಂಬ ತಡ ಮಾಡ್ದೇ ಅವ್ರ ಹತ್ರ ಮಾತಾಡ್ಸೋದ ಬನ್ನಿ guys.
So hi guys, sorry I was in a call, ஓகேங்களா?
kannada.
ಹಾಂ ಬ್ರೋ ಅವ್ರು ಬಂದ್ಬಿಟ್ಟು ತಮಿಳಲ್ಲಿ ಚಾನಲ್ ಇದೆ. ಸೊ ಅವ್ರು kannada ಸ್ವಲ್ಪ ಸ್ವಲ್ಪ ಬರುತ್ತೆ. ಸೊ ನನಗೂ ಸ್ವಲ್ಪ ಸ್ವಲ್ಪ ಅವರು ತಮಿಳ್ ಬರುತ್ತೆ. ಸೊ ಇಬ್ಬರು ಹಂಗೆ ಕನ್ವೆ ಮಾಡಿಕೊಂಡು ಅರ್ಥ ಮಾಡ್ಕೋತಾ ಇದ್ದೀವಿ. ಸೊ ಬ್ರೋ,
ಸೊ ಗೈಸ್, ಎಲ್ಲರಿಗೂ ಹಾಯ್. ಸೊ ಇವಾಗ ಬ್ರೋ ಜೊತೆ ನಾನು ಈ ಲೊಕೇಶನ್ಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಈ ಲೊಕೇಶನ್ ಮುಂಚೆನೇ ಬಂದು ನನಗೆ ಗೊತ್ತಾಯಿತು, ಬಟ್ ಇದು ಸ್ಟೋರಿ ಇದೆಲ್ಲ ಬಂದು ನನಗೆ ಗೊತ್ತು. ಅದು ಇನ್ನೂ ಬ್ರೋಗೆ ನಾನು ಹೇಳಿಲ್ಲ, ಸಸ್ಪೆನ್ಸ್ ಆಗಿಟ್ಟಿದ್ದೀನಿ. ಆ್ಯಕ್ಚುಲಿ ಬಂದು ಈ ಲೊಕೇಶನ್ ನಾನು ಮತ್ತು ಬ್ರೋ ಬಂದು ನೈಟ್ ಬಂದು ಶೂಟ್ ಮಾಡೋಕ್ಕೆ ರೆಡಿ ಇದ್ದೀವಿ. ಸೊ ನಮ್ಮದು ಟೀಮ್ ಮೇಟ್ ಒಬ್ಬರು ಬರಬೇಕಾಗಿದೆ. ಸೊ ಅದಕ್ಕೆ ನಾವು ಫಸ್ಟ್ ಇದು ಹೆಂಗಿದೆ ಡೇ ಟೈಮಲ್ಲಿ ನೋಡೋಣ, ಸ್ವಲ್ಪ ನೋಡ್ಕೊಂಡು ಹೋಗೋಣ ನಮ್ಮ ಸೇಫ್ಟಿಗೋಸ್ಕರ.
ಹೌದು
So maybe publics or illegal activities, some strangers peoples ಇರ್ಬೋದು.
ಹೌದು,
ಸೊ ಅದಕ್ಕೋಸ್ಕರ ನಮ್ಮ ಸೇಫ್ಟಿಗೋಸ್ಕರ ಈ ಲೊಕೇಶನ್ ಹೆಂಗಿದೆ ನೋಡಿಕೊಂಡು ಆಮೇಲೆ night 12 o'clock or 1 o'clock ಒಳಗಡೆ ಬರೋಣ ಅಂತ ನಾವು ರೆಡಿ ಇದ್ದೀವಿ.
ಸೇಫ್ಟಿ ಇಂಪಾರ್ಟೆಂಟ್.
ಸೊ ಗೈಸ್ ನೋಡೋಣ, ಯಾಕೆಂದರೆ ನಾನು ಬಂದು ಈ ಲೊಕೇಶನ್ಗೆ ತುಂಬ ವರ್ಷ ಆಯಿತು. ಆ್ಯಕ್ಚುಲಿ ನಾನು ಮುಂಚೆನೇ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಬಟ್ ತುಂಬ ವರ್ಷ ಆಯಿತು, ಓಕೆನಾ. ಸೊ ನನಗೇನು ಕ್ಯೂರಿಯಾಸಿಟಿ ಇದೆ, ನೋಡೋಣ ಗೈಸ್ ಏನಾಗುತ್ತೆ ಅಂತ. ನಾನು ಎಕ್ಸೈಟ್ಮೆಂಟಲ್ಲಿದ್ದೀನಿ ನಿಮ್ಮ ಥರನೇ.
ಸೊ ಬ್ರೋ ಅವ್ರದ್ದು ಚಾನಲ್ ಹೆಸರು ಬ್ರೋ, ನಿಮ್ಮ ಬಾಯಿಂದನೇ ಹೇಳಿ ನಿಮ್ಮ ಚಾನಲ್ ಹೆಸರು ಕೂಡ.
ಸೊ ಗೈಸ್, ನಾನು ಕನ್ನಡದವನೇ, ಓಕೆನಾ. ನಾನು Tamil plus Kannada, so equal, ಓಕೆನಾ. ಸೊ ನಂದು ಚಾನಲ್ ಬಂದು ನಾನು ರೂಬನ್ ರೆಕಾರ್ಡ್ಸ್ ಅಂತ, RUBAN RECORDS, Ruban records ಅಂತ. ಸೊ ನಾನು ghost ಹಂಟಿಂಗೇ ಮಾಡ್ತಾ ಇದ್ದೀನಿ ತಮಿಳಲ್ಲಿ. ಸೊ ಎಲ್ಲರೂ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಸೊ ನಮ್ಮ ಚಾನಲ್ಗೆ ಇಬ್ಬರು ನಿಮ್ಮ ಮಕ್ಕಳ, ನಿಮ್ಮ ಮನೆ ಮಕ್ಕಳ ಥರ ಅಂದ್ಕೊಂಡು ನಮ್ಮಿಬ್ಬರಿಗೆ ಸಪೋರ್ಟ್ ಮಾಡಿ, ಓಕೆನಾ ಬ್ರೋ.
ಸಪೋರ್ಟ್ ಮಾಡಿ. ಬನ್ನಿ ಗೈಸ್, ಡಿಲೇ ಮಾಡ್ದೇ ವೀಡಿಯೋ ಮಾಡೋದು ಸ್ಟಾರ್ಟ್ ಮಾಡ್ಬೋದು.
ಹೌದೌದು. ಸೊ ಸೌಂಡ್ಸ್ ಆಲ್ರೆಡಿ ಕೇಳಿಸ್ತಾ ಇದೆ ನಿಮಗೆ, ಕೇಳಿಸ್ತಾ?
ಹೌದು ಹೌದು, ಅಬ್ಸರ್ವ್ ಮಾಡ್ತಾ ಇದ್ದೀನಿ ಬಟ್
ಆ್ಯಕ್ಚುಲಿ ನೀವು ಅಲ್ಲಿ ನಿಂತ್ಕೊಂಡು ಇಂಟ್ರೋ ಮಾತಾಡಿದ್ದೀರಲ್ವಾ, ಆವಾಗಲೇ ನನಗೆ ಇಲ್ಲಿ ನಾನು ನಿಂತ್ಕೊಂಡು ಕಾಲಲ್ಲಿದ್ದೆ, ಆವಾಗ ಮೈಲ್ಡಾಗಿ ಯಾರೋ ಮಾತಾಡೋ ಥರ ಸೌಂಡ್ ಕೇಳಿಸ್ತು ನನಗೆ, யாரோ பேசுகிற மாதிரியான சவுண்டு.
ಹ್ಞೂ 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 ಓ okay
ஸோ அதை வந்து நம்ம போய் ஜஸ்ட்டு ஒரு கிளான்ஸ் மட்டும் பார்த்துட்டு சீக்கிரமாக வெளியே போயிடலாம்.
okay okay, sure sure bro, okay.
night வந்து நம்ம எக்ஸ்ப்ளோர் பண்ணலாம்.
So guys ಕೇಳಿಸ್ಕೊಂಡ್ರಲ್ಲ, ಯಾರೋ ವಾಯ್ಸ್ಗಳು ಕೇಳಿಸ್ತಿದೆ ಅಂತೆ. ಸೊ ದೆವ್ವ ಇದ್ದರೆ ಏನೋ ಒಂದು ಮ್ಯಾನೇಜ್ ಮಾಡ್ಬೋದು ಗೈಸ್. ಮನುಷ್ಯರು ಇದೆ ಅಂತೂ ಸಿಕ್ಕಾಪಟ್ಟೆ ಡೇಂಜರ್ ಇರುತ್ತೆ. ಬನ್ನಿ ಗೈಸ್, ಡಿಲೇ ಮಾಡ್ದೇ ವಿಡಿಯೋ ಒಳಗೆ ಹೋಗೋಣ ಗೈಸ್.
ಓಯ್ಯೋ ಬ್ರೋ, ಇಲ್ಲಿ ನೋಡಿ ಬ್ರೋ,
ಹೇಳಿ ಬ್ರೋ.
ಎಷ್ಟು ಹೈಟ್ ಇದೆ ನೋಡಿ ಬ್ರೋ.
ಹಾಂ ಗೈಸ್ ನೋಡಿ, ಇನ್ನೂ ಟಾಪ್ವರೆಗೂ ಇದೆ. 9 ಫ್ಲೋರ್ಸ್ ಇದೆ ಬ್ರೋ, 9 ಫ್ಲೋರ್ಸ್.
இங்கெல்லாம் பாருங்கள் எவ்வளோ பிச் பிளாக்காக இருக்குன்ட்டு. வாங்க ஒரு ரவுண்ட் போய் பார்த்துருவோம்.
ஃபுல்லு இந்த பேட் இருக்குல்ல, பேட் பேட்டோட இது எச்சம் பண்ணுவாங்கல்ல அது.
ಹಾಂ ಹ್ಞೂ
ஓகே
ವಿಡಿಯೋ ನೋಡ್ತಿದ್ದೀರಲ್ಲ ಗೈಸ್, ಸಪೋರ್ಟ್ ಮಾಡಿ. ಹೇಗೆ ಅನ್ನಿಸ್ತಿದೆ ಈ ಲೊಕೇಶನ್ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಗೈಸ್. ಎಷ್ಟು ಜನ ಕಾಯ್ತಾ ಇದ್ದೀರಾ ಅಂತ ನೋಡೋದ ಕಮೆಂಟ್
ப்ரோ, இங்கெல்லாம் பாரு ப்ரோ,
ಹಾಂ
எப்படி உடஞ்சி போயிருக்கு.
ಫುಲ್ಲ ಡ್ಯಾಮೇಜ್ ಬ್ರೋ.
ஆமாம், சவுண்டு கேட்டுச்சு, சவுண்டு கேட்டுச்சு, நோட் பண்ணீங்களா?
என்ன
ம்,
பேசுகிற மாதிரி ಮಾತಾಡ್ಸೋರು ಗೈಸ್, ಮಾತಾಡೋಕ್ಕೆ ಒಂಥರ.
யாரோ ஒரு வேளை வந்து ஆளுங்க யாராச்சும் இருப்பாங்க. கேட்குதா?
ಹ್ಞೂ
மழை இப்போ தான்.
ಸೈಲೆಂಟಾಗಿ ಹೋಗೋಣ.
அதான் சொல்கிறேன், சைலண்ட்டாக மூவ் பண்ணலாம். கைஸ் இங்கே பாருங்கள், இப்போ தான் மழை வந்திருக்கு. மழை வந்து ஸ்டாப் ஆகிருக்கு, தெரியுதா?
ಸೊ ಗೈಸ್, ಅದು ಕ್ಯಾಮ್ರಾ ಆಫ್ ಆಗಿಬಿಟ್ಟಿದೆ. ಸೊ ಇನ್ನೊಂದು ಹೇಳ್ಬೇಕು ಅಂದ್ಕೊಂಡೆ. ಸೊ ಗೋಡೆ ಮೇಲೆಲ್ಲ ಒಂಥರ ಡಿಫ್ರೆಂಟಾಗಿ ಬರ್ದಿದ್ದಾರೆ, ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ.
இந்த கேமராவில் வந்து கொஞ்சம் க்ளீனாக கவர் பண்ணுங்க ஆங்கிளெல்லாம், ஓகேவா?
ಓಕೆ ಶೋರ್ ಶೋರ್. ತುಂಬ ಕೆಟ್ಟದಾಗಿ ಬರ್ದಿದ್ದಾರೆ, ಸೊ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ ಗೈಸ್. ನಾನು ಆದಷ್ಟು ಬ್ಲರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
எல்லாம் பாருங்க, ஆர்டிஸ்ட் எல்லாம் பயங்கரமாக இருக்காங்க.
ವರ್ಷ ಡ್ರಾ பண்ணிக்கிறாங்க.
இது மட்டும் எனக்கு ரொம்ப பிடிச்சிருக்கு.
ಹ್ಞೂ ಸೊ ಒಂದೊಂದು ಚೆನ್ನಾಗಿದೆ, ಒಂದೊಂದು ಸ್ವಲ್ಪ ಡಿಫ್ರೆಂಟ್.
கிரவுண்ட் ஃப்ளோர் ஓகேவா? இது கிரவுண்ட் ஃப்ளோர், நம்ம மேலேருந்து பார்த்தோம்ல, இது பேஸ்மெண்ட்டு.
ಓಕೆ. ಹ್ಞೂ Okay bro,
ஓகேவா? போகலாமா? Okay bro, careful.
safe bro, ಹುಷಾರು ಬ್ರೋ.
வாவ், சூப்பராக இருக்கு ப்ரோ.
ಗೈಸ್ ಇಲ್ಲಿ ನೋಡಿ, ಇಲ್ಲೆಲ್ಲ ಬಂದು ಚಿತ್ರ ಬರೆಯೋ ರೇಂಜಿಗೆ ಹೋಗೋ ಗೈಸ್.
எவ்வளோ சீட்டு கேட்டேன்.
ಪಕ್ಕ ಇದೆಲ್ಲ ನೋಡಿದ್ಮೇಲೆ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಫಿಕ್ಸು.
சவுண்டு கேட்ட மாதிரி இருந்துச்சு. கேட்குது,
ಮೈನ್ಯೂಟ್
வாங்க போய் பார்க்கலாம். அங்கதான் கேட்டுச்சு சவுண்டு.
ಬ್ರೋ, ಒಳಗಿರಂಗಿದ್ದಾರೆ ಬ್ರೋ ಯಾರು.
So guys, ಒಳಗೆ ಯಾರೋ ಏನೋ ಅನ್ನಿಸ್ತೈತೆ. ಒಂದ್ಸಲ ಚೆಕ್ ಮಾಡಿದ್ರೆ ಸೇಫ್ ನಮಗೆ ಬ್ರೋ. ಸೇಫ್ ಬ್ರೋ, ಹುಷಾರಾಗಿರಿ.
ஒரு செகண்ட் பயந்துட்டேன் ப்ரோ இதை பார்த்துட்டு.
ಓ
லேடிஸ் சாரி என்ன ப்ரோ அங்கங்கே ஃப்ளாக் மாதிரி தொங்க விட்டுருக்கானுங்க.
ಲೇಡೀಸ್, ಅದೇ ಬ್ರೋ ಗೊತ್ತಾಗ್ತಿಲ್ಲ. ಏನು ಬ್ರೋ ಸೌಂಡ್ ಅದು ಬ್ರೋ? ಗೈಸ್, ಸಿಕ್ಕಾಪಟ್ಟೆ ರಿಸ್ಕ್ ಇದೆ ನೋಡಿ ಹೇಗಿದೆ. ಯಪ್ಪ ಬ್ರೋ, ನೈಟಲ್ಲಿ ತುಂಬ ರಿಸ್ಕ್ ಇದೆ.
இருக்குது ப்ரோ, வாங்க பார்த்துக்கலாம்.
ಸೊ ನೀರು, ಹಾಂ
ಇಲ್ಲಿ ತುಂಬ ಕೇರ್ಫುಲ್ಲಾಗಿ ಇರಬೇಕು, ಓಕೆನಾ?
ಹೌದು ಬ್ರೋ, ಸ್ವಲ್ಪ ಭಯ ಮಾಡಿದ್ರು ಮುಗೀತು ಇಲ್ಲಿ.
எவ்வளோ பிச் பிளாக்காக இருக்கு பாருங்க பையன்.
ಬ್ರೋ ಯಾರೋ ಮಾತಾಡ್ತಾ ಕೇಳಿಸ್ತೈತೆ.
ரிஸ்கே.
ಓ ಸೊ ಗೈಸ್, ಇವಾಗಲೇ ಸ್ವಲ್ಪ ಭಯ ಆಗ್ತೈತೆ. Bro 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 sound ಚೆನ್ನಾಗಿ.
வவ்வால் வவ்வால் ப்ரோ, வா ப்ரோ.
ಓ ಸೊ ಗೈಸ್, ಅಲ್ಲಿ ಬ್ಯಾಟ್ ಇದೆಯಂತೆ. Bro okay
ಆ ಕಡೆ ಹೋಗ್ಬೇಕು ಅನಿಸ್ತು.
bro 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 step sound ಕೇಳಿಸ್ತಿದೆ ಬ್ರೋ ಅಲ್ಲಿ.
ಫುಟ್ ಸ್ಟೆಪ್ ತಾನೆ? ಇಲ್ಲ ಇಲ್ಲ, ವಾ பார்த்துக்கலாம் வா. ಫಸ್ಟ್ ಫಾಸ್ಟ್ வந்து நைட் பார்த்துக்கலாம்.
Bro
எதா இருந்தாலும் நைட் பார்த்துக்கலாம் bro.
okay okay sure bro.
யாரோ கிராஸ் ஆகி போனாங்க ப்ரோ அங்கே.
ಎಲ್ಲಿ ಬ್ರೋ ಕ್ಯಾಪ್ಚರ್ ಮಾಡಿದ್ರಾ
ಅಲ್ಲಿ ಕ್ಯಾಪ್ಚರ್ ஆகிಕೊಂಡು
ಬ್ರೋ? ಇಷ್ಟು ಇಲ್ಲಿ ಯಾರು ಬ್ರೋ ಬರ್ತಾರೆ? ಮೋಸ್ಟ್ಲಿ ನಮ್ಮನ್ನು ಅಬ್ಸರ್ವ್ ಮಾಡಿರ್ತಾರಾ ಬ್ರೋ? ಬ್ರೋ ಲೈಟ್ ಹಾಕ್ಬಿಡಿ.
தெரியல ப்ரோ. சரி வாங்க, லைட் இல்லாமல் லைட் கொஞ்சம் இல்லாமலே மூவ் பண்ணலாம்.
ಹಾಂ ಲೈಟ್ ಹಾಕ್.
லைட் இல்லாமலே மூவ் பண்ணலாம் ப்ரோ.
ಹ್ಞೂ ಸೊ ಗೈಸ್, ನಮ್ಮನ್ನು ಅಬ್ಸರ್ವ್ ಮಾಡಿರ್ತಾರೆ ಬ್ರೋ ಅವರು.
நம்ம சேஃப்டி.
ಬ್ರೋ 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 ರೀಸೆಂಟಾಗಿ ಆಡಿರೋದು ಬ್ರೋ ಇದು. ಸೇಮ್ ಹೆಂಗೋಯ್ತು ಹಂಗೆ ಇತ್ತು ಬ್ರೋ.
வாடை ரொம்ப ஃப்ரெஷ்ஷாக இருக்குது
ಹಾಂ
ப்ரோ. எதுவும் டச் பண்ணாத ப்ரோ, இல்லீகல் ஆக்டிவிட்டி இதெல்லாம் சரக்கு அடிக்குது பையன்.
ಇಲ್ಲ ಬ್ರೋ, ಇಲ್ಲ ಬ್ರೋ. ಹಾಂ ಹಾಂ ಓಕೆ ಓಕೆ.
எவ்வளோ காப்ஸ் இருக்கு பாருங்களேன்.
ಸೊ ಗಾಯ್ಸ್, ಇದನ್ನು ನೋಡ್ತೀರಾ ನಿಮ್ಗೆ ಗೊತ್ತಿರ್ಬೋದು ಇಲ್ಲಿ ಫಿಕ್ಸು. ಬಟ್ ಈ ಟೈಮಲ್ಲಿ ಇಲ್ಲ, ನೈಟ್ ಟೈಮಲ್ಲಿ ಇರಲ್ಲ. ಸೊ ಇದೇ ಈ ಟೈಮಲ್ಲಿ ಸ್ವಲ್ಪ ಪಕ್ಕಾ ಫಿಕ್ಸು ಜನ ಇದ್ದಾರೆ ಇಲ್ಲಿ. ಬಟ್ ನಮ್ಮನ್ನು ಅಬ್ಸರ್ವ್ ಮಾಡ್ತಿರ್ಬೋದು ಒಂದು ಕಡೆ. ನಾವು ಆದಷ್ಟು ಸೇಫಾಗಿರಬೇಕು ಗೈಸ್.
இந்த ரூமில் வந்து பார்த்தோன்னா
ಸೊ ಸ್ಯಾರಿ ಅಲ್ಲ ಅದು, ಕರ್ಟನ್ ಗೈಸ್. ಅದು ಕರ್ಟನ್ ಇಲ್ಲಿಗೆ ಯಾಕೆ ಬಂತು ಅಂತ ನನಗೂ ಅರ್ಥ ಆಗಲಿಲ್ಲ.
இங்கே தான் கொஞ்சம் உஷாராக இருக்கணும்.
ಇಲ್ಲಿ ಬ್ರೋ ಇಲ್ಲ.
ஆ நான் காட்டுறேன் வாங்க.
Okay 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 bro, full smell ಇದೆ ಬ್ರೋ, ಫುಲ್ ಒಳಗೆ.
ஸ்மெல்லு பயங்கரமாக இருக்கும்.
ಓ ಸೊ ಗಾಯ್ಸ್ ನೋಡಿ
ஸ்மெல்லு பயங்கரமாக அடிக்கும்.
ಬ್ರೋ ಬ್ರೋ ಬೇಡ ಬನ್ನಿ ಬ್ರೋ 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 ಟಾರ್ಚ್ ಹಾಕಕ್ಕೆ ಹೋಗ್ಬಿಡಿ. ಸೊ ಗಾಯ್ಸ್ ಬ್ಯಾಕ್ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ, ತುಂಬ ಬ್ಯಾಟ್ಸ್ ಇದಾವೆ ಇಲ್ಲಿ. ನಮ್ಮನ್ನು ಯಾರೋ ಅಬ್ಸರ್ವ್ ಮಾಡ್ತಿರೋ ಥರ ಫೀಲ್ ಹೊಡಿತಿತ್ತು ನನಗೆ, ಏನಂತ ಗೊತ್ತಾಯ್ತಲ್ಲ ನನಗೂ. ಬ್ರೋ ಹುಷಾರು ಬ್ರೋ, ಬನ್ನಿ ಬ್ರೋ, ಬೇಡ ಅಲ್ಲಿ ನೈಟು ಇಲ್ಲಿ ಬರೋದು ಕಷ್ಟ ಇದೆ ಬ್ರೋ, ಅಲ್ಲಿ ರಿಸ್ಕ್ ಇದೆ, ಇಲ್ಲಿ ನೈಟ್ ಬರೋದು ರಿಸ್ಕ್ ಇದೆ ಇಲ್ಲಿ.
நைட்
ಎಷ್ಟು ಸೌಂಡ್ ಮಾಡ್ತಿದೆ ನೋಡಿ ಬ್ರೋ. ಹಾಂ
ப்ரோ ஒரு வேலை பண்ணுவான்,
ಹೇಳಿ ಬ್ರೋ,
ஒரு வேலை பண்ணுவான். மேலே ஃபஸ்ட் ஃப்ளோர் போயிட்டு ஒரு கிளான்ஸ் பார்த்துட்டு நைட்டு வரலாம், ஓகேவா?
ಹೇಳಿ ಹೇಳಿ. ಓಕೆ. ಹ್ಞೂ ಹ್ಞೂ
ஏன்னா இது இப்போ தான் மழை வந்து விட்டுச்சு, ரெய்னி டைமு.
ಹ್ಞೂ ಓಕೆ.
அதனால வந்து ரொம்ப ரிஸ்க் இருக்குது நைட்டு நம்ம எக்ஸ்ப்ளோர் பண்ணுறது, ஓட முடியாது, புரியுதா?
ಹ್ಞೂ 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 ಹೌದು ಹೌದು ಹೌದು.
ஸோ வந்து கொஞ்சம்
ಏನು ಬ್ರೋ?
ப்ரோ அங்கே எதுவும் நிற்கிற மாதிரி இல்லை.
ಎಲ್ಲಿ ಬ್ರೋ?
ஆ பாருங்கள், இதை ஃபோக்கஸ் பண்ணுகிறேன் பாருங்கள், அந்த டெட் எண்டில்
ಏ ಬ್ರೋ,
தெரியுதா
ಹ್ಞೂ ಬ್ರೋ, ಯಾರಿರ್ಬೋದು ಬ್ರೋ ಅಲ್ಲಿ? ಕಾಣಿಸ್ತಾ ಇತ್ತಾರ ಬ್ರೋ ಅಲ್ಲಿ? ಬ್ರೋ ಕ್ಯಾಮ್ರಾದಲ್ಲಿ ಇದಾಗ್ತಿಲ್ಲ ಬ್ರೋ.
ப்ரோ? இதில் க்ளீனாக ஃபோக்கஸ் ஆச்சு ப்ரோ.
ಕ್ಯಾಪ್ಚರ್ ಪಣ್ಣಿಂಗಲ್ಲ ಮಾಡಿದ್ರಲ್ಲ ಕ್ಯಾಪ್ಚರ್?
கேப்சர் ஆயிருக்குன்னு நம்புகிறேன். சரி, ஒரு வேலை பண்ணலாம், மேலே போய் ஜஸ்ட்டு பார்த்துட்டு அப்படியே கிளம்பலாம்.
ಹಾಂ ಹಾಂ ಓಕೆ ಓಕೆ ಓಕೆ.
ஆ
ಸೊ ಗೈಸ್, ಅವ್ರು ಬಂದ್ಬಿಟ್ಟು ಹೇಳ್ತಿದ್ದಾರೆ ಮಳೆಗೆ ಇಲ್ಲಿ ಬರೋದು ಡೌನ್ ಬಂದ್ಬಿಟ್ಟು ತುಂಬ ರಿಸ್ಕ್ ಇದೆ, ಮತ್ತು ಇಲ್ಲಿ ಜನ ಇರೋ ಥರ ಫೀಲ್ ಹೊಡಿತಿದೆ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಯಾರೋ ಕಾಣಿಸ್ಕೊಂಡ್ರು, ಏನೋ ನನಗೆ ಅರ್ಥ ಆಗ್ತಿಲ್ಲ ಗೈಸ್ ಏನು ಮಾಡಬೇಕು ಅಂತ.
ஃபாஸ்ட் ஃபாஸ்ட்டாக மூவ் பண்ணலாம் ப்ரோ, ஃபாஸ்ட்டாக மூவ் பண்ணலாம்.
Bro okay okay okay
ஏன்னா இங்கே இருக்கிற ஒரு ஒரு நிமிஷமும் ரொம்ப ரிஸ்க்கு.
okay bro.
ஏன்னா பகல், ஸோ டே டைமில் யாராச்சும் பார்த்துட்டாங்கன்னாக்கா நைட் நம்ம வீடியோ எடுக்கிறது ரொம்ப கஷ்டம் ஆகிடும்.
ಹ್ಞೂ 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 ಓಕೆ
சரி வாங்க,
ಬ್ರೋ, ಏನು ಬ್ರೋ ಹಿಂಗಿದೆ ಎಲ್ಲ?
தண்ணி இருக்குது, போக முடியாது கீழே.
ಓಕೆ, ಇದು ಬರೋಕ್ಕಾಗಲ್ಲ ಫುಲ್ಲು. ಸೊ ಗೈಸ್, ಫುಲ್ ನೀರು ತುಂಬಿದೆ ಈ ಕಡೆ, ಬರೋಕ್ಕಾಗಲ್ಲ ಡೌನು.
தெரியுதா? தெரியுதா?
ಹ್ಞೂ
ரொம்ப ரிஸ்க் இருக்குது.
ಬ್ರೋ, ನಾವು ಆದಷ್ಟು ಮೇಲೇ ನಾವು ಎಕ್ಸ್ಪ್ಲೋರ್ ಮಾಡಬೇಕು, ಮೇಲೇ ಎಕ್ಸ್ಪ್ಲೋರ್ ಮಾಡಬೇಕು ಆದಷ್ಟು.
பார்க்கலாம். சரி, மேலே போயிட்டு கிரவுண்ட் ஃப்ளோர் ஒரு ரவுண்ட் பார்த்துட்டு அப்படியே நம்ம வெளியே போயிடலாம்.
ಓಕೆ okay bro. So ನಿಮಗೆ ಹೇಗೆ ಅನಿಸ್ತಿದೆ ಗೈಸ್ ಈ ಲೊಕೇಶನ್ ನೋಡಿ? ಡೇ ಟೈಮಲ್ಲಿ ಇಷ್ಟು ಭಯಂಕರವಾಗಿದೆ, ಇನ್ನೂ ನೀವು ನೈಟಲ್ಲಿ ನೋಡಿದ್ರೆ ಇನ್ನೂ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿರೋದು ನೀವು ಇಲ್ಲಿ ಮಾಡಿ ನೋಡಿದ್ರೆ ಗೊತ್ತಾಗೋದು ನಮಗೆ. ಸೊ ಬ್ರೋ, ಇನ್ನು ಸ್ಟೋರಿನೇ ಹೇಳಿಲ್ಲ, ಫುಲ್ ಸಸ್ಪೆನ್ಸ್ ಆಗಿ.
நைட் சொல்கிறேன்.
Okay bro, sure
so லாஸ்ட்டாக ஃபைனல் டச்சாக உங்களுக்கு அந்த ஃபுல் வியூ காட்டுறேன் பாருங்கள்.
bro.
Full view
Oh so guys, ನಾವು ಆ್ಯಕ್ಚುಲಿ ಅಲ್ಲಿ ಫಸ್ಟ್ ಫ್ಲೋರಲ್ಲಿ ಇದ್ದಾಗ ಅಲ್ಲಿ ಇಂಟ್ರೋ ತೊಗೊಂಡಿದ್ದು, ಅದು ಕೆಳಗಡೆ ಗೊಂಬೆ ಇದೆ ಅಂತ ಏನೋ ತೋರಿಸಿದ್ನಲ್ಲ, ಸೊ ಅಲ್ಲಿ ಕೆಳಗಿದ್ದೀವಿ ನಾವು. ಸೊ ಲೊಕೇಶನ್ ಹೀಗಿದೆ ನೋಡಿ ಗೈಸ್.
எல்லாம் பாருங்கள்.
ನೋಡಿದ್ರ ಗೈಸ್ ಹೇಗೆ ಅನಿಸ್ತಿದೆ? ಇವಾಗಲೇ ನಂಗೆ ಮೈ ಜುಮ್ ಅನಿಸ್ತಿದೆ.
வெளியே இப்போ போகலாம். இப்படி வா, இப்படி வா, சைடில் வா, சைடில் வா, சைடில் வா.
ಜನ ಪಾತ್ರ ಗೈಸ್, ಜನ.
கேமரா ஆனில் தான் வச்சுக்கோ. கைஸ், யாரோ எங்களை பார்த்துட்டாங்க.
ಸೊ ಗೈಸ್, ಸಿಗಾಕೊಂಡ್ರೆ ಮಾತ್ರ ಮುಗೀತು, ಯಾಕಂದರೆ ತುಂಬ ಜನ ಇದ್ದಾರೆ ಮೇಲೆ. ಸೊ ಸೇಫ್ ಇಲ್ಲ ಈ ಜಾಗ. ನೈಟಲ್ಲಿ ಮಾತ್ರ ಹುಷಾರಾಗಿ ತೆಗಿಬೇಕಾಯ್ತದೆ. ಸೊ ನೈಟ್ ಯಾರೂ ಇರೋಲ್ಲ ಗೈಸ್, ಆಲ್ಮೋಸ್ಟು ನೈಟ್ ಆಗಸ್ಟಲ್ಲಿ ಎಲ್ಲ ಜನ ಪಾಸ್ ಆಗಿರ್ತಾರೆ.
இவ்வளோ தூரம் போனாங்க.
Yes bro.
Exit எந்த பஸ் ஸ்டாண்ட் போகலாம்?
ಎಕ್ಸಿಟ್ ಗಾಯ್ಸ್, ಎಕ್ಸಿಟೇ ಕನ್ಫ್ಯೂಷನ್ ಆಗಿದೆ. ಸೊ ಗೈಸ್, ಫೈನಲಿ ಹೊರಗೆ ಬಂದ್ವಿ. ಸೊ ತುಂಬಾನೇ ರಿಸ್ಕ್ ಇತ್ತು ಗೈಸ್. ಅದು ಯಾರೋ ಗೊತ್ತಾಗ್ಲಿಲ್ಲ, ಏನಂದ್ರು 3 ಜನ 4 ಜನ ತುಂಬಾನೇ ಇದ್ರಲ್ವ ಬ್ರೋ ಮೇಲೆ.
ಹೌದು, அங்கே வந்து ரெண்டு பேர் இருந்தானுங்க.
ಸೊ ಹಾಂ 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 ಸೊ ಬ್ರೋ ಬಂದು ಇಬ್ರು ನೋಡಿದ್ರಂತೆ. ಸೊ ನಾ ಕ್ಯಾಮ್ರಾ ಬಂದು ಆನ್ ಮಾಡಿರ್ಲಿಲ್ಲ ಆ ಟೈಮಲ್ಲಿ, ಇಲ್ಲಾಂದ್ರೆ ಕ್ಯಾಪ್ಚರ್ ಆಗಿರೋದು. ಸೊ ಅದಕ್ಕೆ ಅಲ್ಲಿಂದ ಕಿರ್ಚಿದ್ರು ಗೈಸ್ ಅಲ್ವಾ ಬ್ರೋ, ಸೌಂಡ್ ಮಾಡಿದ್ರು. ಸೊ ಅದಕ್ಕೆ ನಾವು ಪಾಸಾಗಿ ಬಂದ್ಬಿಟ್ವಿ. ಸೊ ತುಂಬಾನೇ ರಿಸ್ಕ್ ಇದೆ.
ಒಂದೇ ಒಂದು ವಿಷಯ ಹೇಳ್ತೀನಿ ಬ್ರೋ, ಈ ಲೊಕೇಶನ್ ಎಕ್ಸ್ಪ್ಲೋರ್ ಮಾಡೋದು ತುಂಬಾ ರಿಸ್ಕು, ತುಂಬಾ ಚಾಲೆಂಜಿಂಗ್ ಇದೆ ನಮಗೆ ನೈಟು.
ಹೇಳಿ ಹೇಳಿ ಬ್ರೋ. ಹೌದು ಹೌದು ಹೌದು. ಸೊ ಗೈಸ್ ಹೇಳಿದ್ರಲ್ಲ, ಈ ಬಂದು ಇದು ಇಲ್ಲಿ ಹೇಗಿರುತ್ತೋ ಗೊತ್ತಿಲ್ಲ ನನಗೂ. ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇಲ್ಲಿ ನೈಟ್ ಹೊತ್ತು ಈ ಲೊಕೇಶನ್ಗೆ. ಸೊ ಇವ್ರ ಸಪೋರ್ಟಿಂದ ಅದಕ್ಕೇನೆ ಹೇಳಿದ್ದು ಕರ್ಕೊಂಬಂದಿರೋ, ಒಬ್ಬರಿಂದ ಮಾಡೋಕ್ಕಾಗಲ್ಲ ಈ ಲೊಕೇಶನ್ ಅಲ್ವಾ ಬ್ರೋ? ಮ್ಯಾಕ್ಸಿಮಮ್ ಒಂದು 2 to 3 members ಅವರು ಬೇಕೇ ಬೇಕು ನಮಗೆ
ಗೈಸ್, ಇನ್ನೊಂದು ವಿಷಯ ನಾನು ಹೇಳ್ತೀನಿ, ಸೋಲೋ ಪರ್ಸನ್ ಈ ಲೊಕೇಶನ್ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಮಿನಿಮಮ್ 3 ಡೇಸ್ ಆಗುತ್ತೆ.
ಪಕ್ಕ. 3 ಡೇಸ್ ಇನ್ನೂ ಜಾಸ್ತಿನೇ ಆದರೂ ಆಗ್ಬೋದು ಅಲ್ವಾ ಬ್ರೋ?
ಇಲ್ಲ, 3 ಡೇಸ್ ಆಗುತ್ತೆ.
3 ಡೇಸ್. ಸೊ ಅಷ್ಟು ದೊಡ್ಡ ಲೊಕೇಶನ್ ಅಂತ ಅವ್ರು ಆ ಥರ ಹೇಳ್ತಿದ್ದಾರೆ. ಸೊ ಗೈಸ್, ಇನ್ನೂ ನೈಟು ಇನ್ನೂ ಏನೇನು ಕಾದಿದೆಯೋ ನನ್ಗೆ ಗೊತ್ತಿಲ್ಲ. ನೈಟ್ ಮಾಡಲೇಬೇಕು ಅಂತ ಬ್ರೋ ಫುಲ್ಲು ಒಂದೇ ಕಾಲಲ್ಲಿ ನಿಂತಿದ್ದಾರೆ. ನೋಡೋದ ಗೈಸ್, ನೈಟು ನಿಮ್ಗೆ ಸಿಗ್ತೀನಿ. ಸೊ ಫುಲ್ಲು ನೈಟ್ ಬಂದು ಕಾಯ್ತಾ ಇರಿ. ಸೊ ಆದಷ್ಟು ಬೇಗ ನಿಮಗೆ ಡಿಲೇ ಮಾಡಲ್ಲ, ಒಂದು ವಿತಿನ್ 2 ಡೇಸಲ್ಲಿ ಅಪ್ಲೋಡ್ ಮಾಡ್ತೀನಿ ಪಾರ್ಟು. ಸೊ ಯಾಕಂದರೆ ಲಾಸ್ಟ್ ವೀಕು ನಿಮಗೆ ವೀಡಿಯೋ ಆಗದೆ ಕಾರಣ ಈ ವಿಡಿಯೋ ಅಪ್ಲೋಡ್ ಆಗಿ ಒಂದು 2 ಡೇಸ್ಗೆ ನಾನು ಪಾರ್ಟ್ 2 ಅಪ್ಲೋಡ್ ಮಾಡ್ತೀನಿ ಗೈಸ್. ಸೊ ಅಲ್ಲಿವರೆಗೂ ನೋಡ್ತಾ ಇರಿ Riding Capture and tata bye.